ನೋಡಿ, ಮೇಲ್ಭಾಗದಲ್ಲಿ ನೀವು ಹತ್ತು ಲೀಟರ್ ತಣ್ಣೀರು ಹಾಕಿದ್ರೆ ನೋಡಿ ತಳಭಾಗದಲ್ಲಿ ಹತ್ತು ಲೀಟರ್ ಬಿಸಿರು ಬರುತ್ತೆ. ನೋಡಿ, ಮೇಲ್ಭಾಗದಲ್ಲಿ ಹಾಕ್ತಾ ಇದ್ರೆ ಬಿಸಿರು ಬರ್ತಾ ಇರುತ್ತೆ. ಗ್ಯಾಸ್ ಬೇಕಾಗಿಲ್ಲ, ಸೋಲಾರ್ ಬೇಕಾಗಿಲ್ಲ, ಕರೆಂಟ್ ಬೇಕಾಗಿಲ್ಲ. ನಾವಿಟ್ಟಿರೋ ರಸ್ತೆ ಪಕ್ಕ ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಬೋದು. ನೋಡಿ, ಬೆಂಕಿ ಉರಿತಾ ಇದೆ. ಪರ್ಮನೆಂಟ್ ಆಗಿ ಫಿಕ್ಸ್ ಮಾಡ್ಕೊಳ್ತೀನಿ ಅನ್ನೋದಾದ್ರೆ ಇಲ್ಲಿಗೆ ತಣ್ಣೀರ್ ಕಲೆಕ್ಷನ್ ಕೊಟ್ಕೊಬೇಕಾಗುತ್ತೆ. ಇಲ್ಲಿಗೆ ಬಿಸಿನೀರು ಪೈಪ್ ಲೈನ್ ಎಳೆಸ್ಕೊಂಡು ನಿಮ್ಮ ನೀರ್ ಮನೆಗೆ, ಬಾತ್ರೂಮ್ಗೆ, ನಿಮ್ಮ ಟಾಯ್ಲೆಟ್ಗೆ, ಅಡಿಗೆ ಮನೆಗೆ ಎಲ್ಲಿ ಬೇಕಾದ್ರೂ ಇದನ್ನ ನೀವು ಬಿಸಿ ನೀರನ್ನು ಕಲೆಕ್ಷನ್ ಕೊಟ್ಕೊಬಹುದು. ಹೊಗೆ ಪೈಪ್ ಹಾಕೊಂಡ್ರೆ ಹೊಗೆ ಮೇಲ್ಭಾಗಕ್ಕೆ ಹೋಗುತ್ತೆ. ಇದು ಐವತ್ತು ಲೀಟರ್ ಕೆಪಾಸಿಟಿ. ಒಂದ್ಸಾರಿ ಬಿಸಿ ಮಾಡಿದ್ರೆ ಸುಮಾರು ಹದಿನೈದು ಅವರ್ ಇದು ಹಾಟ್ ವಾಟರ್ ಇರುತ್ತೆ. ನೋಡಿ, ಹಂಡ್ರೆಡ್ ಡಿಗ್ರಿ ಬಂದಿದೆ ನೀರು, ಒಳಗಡೆ ಒಳಗಡೆ ಕುದಿ ಮಟ್ಟಕ್ಕೆ ಬಿಸಿಯಾಗಿದೆ. ಅದು ಒಂದು ಸಾವಿರ ಲೀಟರ್ ಕೆಪಾಸಿಟಿ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಐವತ್ತು ಲೀಟರ್ ಕೆಪಾಸಿಟಿ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಲವತ್ತು ಲೀಟರ್ ಕೆಪಾಸಿಟಿ. ನಮ್ಮಲ್ಲಿ ಅರವತ್ತೈದು ಲೀಟರ್ ಕೆಪಾಸಿಟಿ ಇದೆ, ಎಪ್ಪತ್ತೈದು ಲೀಟರ್ ಇದೆ, ನೂರು ಲೀಟರ್ ಇದೆ, ನೂರ ಇಪ್ಪತ್ತೈದು, ಇನ್ನೂರ ಐವತ್ತು, ಈ ತರ ನಿಮ್ಮ ಅಗತ್ಯಕ್ಕೆ ತಕ್ಕಂತ ಬಾಯ್ಲರ್ಗಳು ನಮ್ಮಲ್ಲಿ ಸಿಗುತ್ತೆ. DESHI Products, K M Doddi town, Maddur taluk, Mandya ಜಿಲ್ಲೆ. Mobile number nine three five three one two one double two five. ರಾಜ್ಯದ ಯಾವುದೇ ಭಾಗಕ್ಕಾದ್ರೂ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ಎಲ್ಲರಿಗೂ ನಮಸ್ಕಾರ.